ಈ ವಿಡಿಯೋ ಮಾಡೋ ಉದ್ದೇಶ, ತುಂಬ ಜನ ನನಗೆ ಸರ್ ಸೇಲ್ ಡೀಡ್ ಅಂದರೆ ಏನು, ಚೆಕ್ಕು ಬಂದಿರಿ ಅಂದರೆ ಏನು, ಶೆಡ್ಯೂಲ್ ಅಂದರೆ ಏನು ಅಂತ ತುಂಬ ಜನ ಕೇಳಿದ್ದೀರಾ. ಅದಕ್ಕೆ ಈ ವಿಡಿಯೋ ಮಾಡಿ ಕ್ಲೀನಾಗಿ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋನ ಫುಲ್ಲು ಎಂಡ್ವರೆಗೂ ನೋಡಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಂಟೆಂಟ್ ಚೆನ್ನಾಗಿತ್ತು ಅಂದರೆ ಶೇರ್ ಮಾಡಿ, ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Hi friends, welcome back to Aries Info ಚಾನಲ್ಗೆ. ಇವತ್ತು ನಾನು ನಿಮಗೆ ಡಾಕ್ಯುಮೆಂಟ್ನ ಹೇಗೆ ನೋಡೋದು, ಡಾಕ್ಯುಮೆಂಟಲ್ಲಿ ಇಂಪಾರ್ಟೆಂಟ್ ಥಿಂಗ್ಸ್, ಒಂದು ಪತ್ರ ನಾವು ತಗೊಂಡಾಗ ಅದರಲ್ಲಿ ಇಂಪಾರ್ಟೆಂಟಾಗಿ ಏನೇನು ಬರುತ್ತೆ, ಏನೇನು ನೋಡ್ಕೊಬೇಕು ಅನ್ನೋದನ್ನು ನೀಟಾಗಿ ಹೇಳ್ಕೊಡ್ತೀನಿ. ಫಸ್ಟು ಯಾವುದೇ ಒಂದು ಸೇಲ್ ಡೀಡ್ ಆಗಲಿ, ಬೈಫರ್ಕೇಷನ್ ಡೀಡ್ ಆಗಲಿ, ಇಲ್ಲ ಗಿಫ್ಟ್ ಡೀಡ್ ಆಗಿರಲಿ, ಅಂದರೆ ದಾನಪತ್ರ ಆಗಿರಲಿ, ಯಾವುದೇ ಒಂದು ಪತ್ರ ತಗೊಳ್ಳಿ. ಪತ್ರದಲ್ಲಿ ಫಸ್ಟ್ ಫಸ್ಟ್ ಶೀಟಲ್ಲಿ ಬಂದು ನಿಮಗೆ ಒಬ್ಬರು ಕೊಡೋರು, ಒಬ್ಬರು ತಗೊಳ್ಳೋರು. ಅಂದರೆ ಒಂದು ಪತ್ರನ ನೋಂದಾವಣೆ ಆದಮೇಲೆ ಒಬ್ಬರು ಮಾರೋರು ಇರ್ತಾರೆ, ಒಬ್ಬರು ತಗೊಳ್ಳೋರು ಇರ್ತಾರೆ. ಇದೇನೇ ನಿಮಗೆ ಫಸ್ಟ್ ಶೀಟಲ್ಲಿ ಬರೋದು. ಎರಡನೇ ಶೀಟಲ್ಲಿ ಅಂದರೆ ಸೆಕೆಂಡ್ ಶೀಟಲ್ಲಿ ಬಂದು ಯಾರು ನಿಮಗೆ ಕೊಡ್ತಾ ಇದ್ದಾರಲ್ಲ, ಸೊ ಸೆಲ್ಲರು ಇಲ್ಲಾಂದರೆ ಹಕ್ಕು ಕೊಡೋರು, ಅವರು ಹೆಂಗೆ ತಗೊಂಡಿದ್ರು ಅಂತ ಆ ಡೀಟೇಲ್ಸು ಅದರಲ್ಲಿ ಬರೆದಿರ್ತಾರೆ. ಅಂದರೆ ಅವರು ಯಾರಿಂದ ಪರ್ಚೇಸ್ ಮಾಡಿದ್ರು ಅಂತ. ಸೊ ನಿಮಗೆ ಇವಾಗ ಒಂದು ಇಮೇಜಲ್ಲಿ ಇವಾಗ ತೋರಿಸ್ತೀನಿ ನೋಡಿ, ಯಾರಿಗೆ ಹೆಂಗೆ ಯಾವಾಗ ತಗೊಂಡ್ರು ಇವರು ಅನ್ನೋದನ್ನ ಈ ಸೆಕೆಂಡ್ ಶೀಟಲ್ಲಿ ನೀಟಾಗಿ ಬರೆದಿರ್ತಾರೆ. ಸೊ ಫ್ರೆಂಡ್ಸ್, ಇವಾಗ ನಿಮಗೆ ತಗೊಳ್ಳೋರು ಯಾರು, ಕೊಟ್ಟೋರು ಯಾರು, ಆಮೇಲೆ ಕೊಟ್ಟಿರೋರ ಹಿಂದೆ ಪೇಪರ್ ಏನು ಅದೆಲ್ಲ ಗೊತ್ತಾಯಿತು. ಇವಾಗ ನಾವು ಅಮೌಂಟದ್ದು ಬರುತ್ತೆ. ಅಮೌಂಟದು ಇಂಪಾರ್ಟೆಂಟ್ ಇರೋರು ಓದ್ಕೊಳ್ಳಿ, ಇಲ್ಲ ಅಂದರೆ ನಾವು ಲಾಸ್ಟಿಗೆ ಬರೋದೇ ಶೆಡ್ಯೂಲ್. ಈ ಶೆಡ್ಯೂಲ್ದು ಇಂಪಾರ್ಟೆಂಟ್ ಥಿಂಗ್ಸ್ ಏನಪ್ಪ ಅಂದರೆ, ನಿಮ್ಮ ಸೈಟು ಯಾವ ಊರಲ್ಲಿದೆ, ಯಾವ ಜಿಲ್ಲೆಯಲ್ಲಿದೆ, ಯಾವ ತಾಲೂಕಲ್ಲಿದೆ, ಯಾವ ಗ್ರಾಮದಲ್ಲಿದೆ, ಗ್ರಾಮದಲ್ಲಿರುವ ಸರ್ವೆ ನಂಬರ್ ಯಾವುದ್ರಲ್ಲಿದೆ, ಆ ಗ್ರಾಮದಲ್ಲಿ ಅಪ್ರೂವ್ಡ್ ಆಗಿರೋ ಲೇಔಟ್ದು ನಂಬರ್ ಇದೆಯೇ, ಆಮೇಲೆ ಆ ಅಪ್ರೂವ್ಡ್ ಲೇಔಟಲ್ಲಿ ನಿಮ್ಮ ಸೈಟು ಎಲ್ಲಿದೆ ಅಂತ ತೋರಿಸೋದೇನೆ ಈ ಶೆಡ್ಯೂಲ ಮುಖ್ಯ ಉದ್ದೇಶ. ಬೇಕಾದ್ರೆ ನಿಮಗೆ ಶೆಡ್ಯೂಲ್ದು ಇಮೇಜ್ ಒಂದು ಹಾಕ್ತೀನಿ, ಅದರಲ್ಲಿ ನಿಮ್ಮದು ಸೈಟು ಡೀಟೇಲ್ಸು, ಡಿಸ್ಕ್ರಿಪ್ಷನು, ಊರು ಡೀಟೇಲ್ಸು ಎಲ್ಲ ಅಲ್ಲಿರುತ್ತೆ, ಚೆಕ್ ಮಾಡ್ಕೊಳ್ಳಿ. ಇದಾದಮೇಲೆ ನೆಕ್ಸ್ಟು ನಾನು ಹಿಂಗೆ ಇದರಲ್ಲೇ ತೋರಿಸ್ತೀನಿ ನಾನು ನಿಮಗೆ. ನೆಕ್ಸ್ಟ್ ಬರೋದೇ ಡೌಟು ಈ ಚೆಕ್ಕು ಬಂದಿ. ಈ ಶೆಡ್ಯೂಲ್ ಆದಮೇಲೆ ಈ ಚೆಕ್ಕು ಬಂದಿ ಅನ್ನೋದು ಅದರಲ್ಲೇ ಬರೋದು. ಏನಕ್ಕೆ ಈ ಚೆಕ್ಕು ಬಂದಿ ಸಪ್ರೇಟು ಹಾಕ್ತಾರೆ? ಏನಕ್ಕೆ ಅಂದರೆ ನಿಮ್ಮ ಸೈಟು ನಿಮ್ಮ ಸೈಟು ಅಕ್ಕಪಕ್ಕ ನಿಮ್ಮ ಸೈಟಿನ is to, west, north, south ಈ ಸರೌಂಡಿಂಗಲ್ಲಿ ಅಕ್ಕಪಕ್ಕ ಏನೇ ನಂಬರ್ಗಳು ಬರ್ತವೆ. ಇವಾಗ ಎಕ್ಸಾಂಪಲು ನಿಮ್ಮ ಸೈಟು ರೋಡ್ ಸೈಡ್ಗಿದ್ರೆ ಯಾವ ಸೈಡು ರೋಡ್ಗಿದೆ ಅನ್ನೋದು ಗೊತ್ತಾಗಬೇಕಲ್ಲ. ನೀವು ತಗೊಂಡು ಐದು ವರ್ಷ ಆಗಲಿ, ಹತ್ತು ವರ್ಷ ಆಗಲಿ, ಇಪ್ಪತ್ತು ವರ್ಷ ಆಗಲಿ, ನೀವು ಖಾಲಿ ಬಿಟ್ಟಿರೋ ಜಾಗನ ಹುಡ್ಕೊಂಡು ಹೋದಾಗ ಲೇಔಟಲ್ಲಿ ಇರುತ್ತೆ. ಸೈಟ್ ನಂಬರ್ ಗುರ್ತಿಡಿಯೋಕ್ಕೆ ಈ ಚೆಕ್ಕು ಬಂದಿನೇ ತುಂಬ ಕೆಲಸ ಮಾಡೋದು ತುಂಬ ಇಂಪಾರ್ಟೆಂಟು. ಸೊ ಈ ಚೆಕ್ಕು ಬಂದಿಲ್ಲೇ ನಿಮಗೆ ಡೀಟೇಲ್ಸ್ ಗೊತ್ತಾಗುತ್ತೆ. ನಿಮ್ಮ ಸೈಟಿನ ಪೂರ್ವಕ್ಕೆ ಏನಿದೆ, ಪಶ್ಚಿಮಕ್ಕೆ ಏನಿದೆ, ಉತ್ತರಕ್ಕೆ ಏನಿದೆ, ದಕ್ಷಿಣಕ್ಕೆ ಏನಿದೆ ಅಂತ ತಿಳಿಸೋ ಕೆಲಸನೇ ಈ ಚೆಕ್ಕು ಬಂದಿದ್ದು. ಮತ್ತು ಈ ಚೆಕ್ಕು ಬಂದಿಲಿ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನಪ್ಪ ಅಂದರೆ, ನಿಮ್ಮ ಸೈಟಿನ ಅಳತೆ ಪೂರ್ವ ಪಶ್ಚಿಮ ಎಷ್ಟು ಅಗಲನೋ ಉದ್ದನೋ ಇದೆ, ಮತ್ತು ಉತ್ತರ ದಕ್ಷಿಣ ಎಷ್ಟು ಅಗಲ ಉದ್ದ ಇದೆ ಅನ್ನೋದನ್ನು ಇದರಲ್ಲಿ ಬರೆದಿರ್ತಾರೆ. ಇದು ತುಂಬ ಇಂಪಾರ್ಟೆಂಟು. ಇದು ನೀವು ಟೇಪ್ ಇಟ್ಕೊಂಡು ಮೆಷರ್ಮೆಂಟ್ ಮಾಡುವಾಗ ಈ ಮೆಷರ್ಮೆಂಟೇ ನಿಮ್ಮ ಸೈಟಲ್ಲಿ ಬರಬೇಕು. ಹೆಚ್ಚು ಕಮ್ಮಿ ಇತ್ತು ಎಂದಾಗ ಸೈಟಿದು ಪ್ರಾಬ್ಲಮ್ ಇದೆ ಅಂತ. ಸೊ ಫ್ರೆಂಡ್ಸ್, ಇವಾಗ ನಿಮಗೆ ಒಂದು ಡಾಕ್ಯುಮೆಂಟಲ್ಲಿ ಇಂಪಾರ್ಟೆಂಟ್ ಥಿಂಗ್ಸು ಏನೇನು, ಹೆಂಗೆ ನೋಡೋದು, ಹೆಂಗೆ ತಿಳ್ಕೊಳ್ಳೋದು ಅಂತೆಲ್ಲ ಈ ವಿಡಿಯೋ ನೋಡಿದವ್ರಿಗೆ ಕ್ಲೀನಾಗಿ ಗೊತ್ತಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನಾನು ಇವಾಗ ಕೊಟ್ಟಿರೋ ಇನ್ಫಾರ್ಮೇಷನು ನಿಮಗೆ ಹೇಗಿತ್ತು, ನಿಮಗೆ ವ್ಯಾಲ್ಯೂಬಲ್ ಆಗಿದೆಯಾ ಇಲ್ವಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ಥರದ ಹಲವು ವೀಡಿಯೋಗಳನ್ನ ನನಗೆ ತಿಳಿದಿರೋ ಹಂಗೆ ನಾನು ನಿಮಗೆ ತಿಳಿಸೋಕ್ಕೆ ಟ್ರೈ ಮಾಡ್ತೀನಿ ಮತ್ತು ಇನ್ಫಾರ್ಮೇಷನ್ಗಳನ್ನ ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ ಇವತ್ತು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಶುಭ ದಿನ.